ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹೇಳೋದು ನೀವು, ನಾವು ಮಾತಾಡೋದು ನಿಮ್ಗೆ ಅರ್ಥ ಆಗ್ತದ? ಇವತ್ತು ಗೊಬ್ಬರ ಒಯ್ದಲ್ಲ ರೈತರು.
ಇವತ್ತು ಗೊಬ್ಬರ ಹಾಂ ಒಯ್ದು.
ಸರ್, ತಾವು ಯಾರು? ಕಂಪ್ನಿಯವರು.
ಯಾವ ಕಂಪ್ನಿಯವರು?
ಈಗ ನೀವು ಯಾವ ಕಂಪ್ನಿ ಕೊಡ್ಬೇಕಾದ್ರೆ ಟ್ಯಾಕ್ಸ್ ಬಿಲ್ ಕೊಡ್ತಾರೆ, ಏನು ಕೊಡ್ತೀರಿ ನೀವು?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಕಾಪಿಯಲ್ಲಿ ಕೊಡ್ತೀರಾ? ಹಾಂ, ಮತ್ತೆ ಹೇಳ್ರಿ ಸ್ವಲ್ಪ ಕನ್ನಡ
ನೀವು ಬಿಲ್ ಮೇಲೆ ಕೊಡ್ತೀರಿಲ್ಲ
ಮತ್ತೆ
ಅರ್ಥ ಆಗ್ತಿಲ್ಲ.
ನೀವು?
ಅಷ್ಟೇ ರೀ ಕೊಡೋದು.
ಈಗ ಕನ್ನಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕರೆಕ್ಟ್ ಹೇಳ್ರಿ ನೀವು.
ಈಗ ನಿಮ್ಮದು ಏನು ಕಂಪ್ನಿ ಇರ್ತದ, ಅದ್ರ ಮೇಲೆ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಬಿಲ್ ಮೇಲೆ.
ಮತ್ತು ಇವ್ರ ಅಂಗಡಿ ಇಟ್ಟ ಮೇಲೆ ರೈತರಿಗೆ ಬಿಲ್ ಮೇಲೆ ಕೊಡ್ಬೇಕಾ ಏನು?
ಬಿಲ್ ಮೇಲೇನೆ ಕೊಡ್ತೀವಿ.
ಸಣ್ಣ ಕಾಪಿ ಬಂದು ಕೊಡ್ತಾರೆ, ಇದು ಕಾಪಿ.
ಈ ಥರ ಕಾಪಿ ಕೊಡ್ಬೇಕು.
ಅಲ್ಲಲ್ಲ,
ಮಲ್ಲದ ಗುಡ್ಡ ಕ್ಯಾಂಪ್ನಲ್ಲಿ ನಕಲಿ ಗೊಬ್ಬರ ಮಾರಾಟ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಮಲ್ಲದಗುಡ್ಡ ಕ್ಯಾಂಪ್ನಲ್ಲಿ ನಡೆಯುತ್ತೆ. ಜಿಎಸ್ಟಿ ಬಿಲ್ ಇಲ್ಲದೆ ರೈತರಿಗೆ ಮೋಸದಾಟ ಇದು. ಶ್ರೀನಿವಾಸ್ ಅಗ್ರೋ ಟ್ರೇಡರ್ಸ್ನಿಂದ ವಂಚನೆ. ಕೃಷಿ ಇಲಾಖೆ ಅಧಿಕಾರಿಗಳು ಇದರಲ್ಲಿ ಶಾಮೀಲು. ರೈತರು ರಸಗೊಬ್ಬರವಾಗಲಿ ಬೀಜಗಳಾಗಲಿ ಖರೀದಿ ಮಾಡಿದ್ರೆ ಜಿಎಸ್ಟಿ ಬಿಲ್ ಕೊಡಬೇಕು ಎಂದು ನಿರ್ದೇಶನವಿದೆ. ಆದರೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಮಲ್ಲದಗುಡ್ಡ ಕ್ಯಾಂಪ್ನಲ್ಲಿ ಶ್ರೀನಿವಾಸ್ ಅಗ್ರೋ ಟ್ರೇಡರ್ಸ್ ಮಾಲೀಕರು ಜಿಎಸ್ಟಿ ಬಿಲ್ ನೀಡದೆ ರೈತರಿಗೆ ಮೋಸ ಮಾಡುತ್ತಿರುವ ಆರೋಪ ಕೇಳಿ ಬಂದಿದೆ. ಶ್ರೀನಿವಾಸ್ ಅಗ್ರೋ ಟ್ರೇಡರ್ಸ್ನಲ್ಲಿ ರೈತರು ಏನಾದರೂ ಖರೀದಿ ಮಾಡಿದ್ರೆ ಸರ್ಕಾರದ ನಿಯಮದ ಪ್ರಕಾರ ಬಿಲ್ ನೀಡದೆ ಕೇವಲ ಚೀಟಿಯಲ್ಲಿ ಬರೆದು ಕೊಡ್ತಾರೆ. ಅಮಾಯಕ ರೈತರಿಗೆ ಇದು ನಕಲಿ ಬೀಜಗಳ ಅಥವಾ ನಕಲಿ ಗೊಬ್ಬರನ ಅಂತ ತಿಳಿಯದೆ ಏನಾದರೂ ಬೆಳೆಗಳು ಬಾರದೆ ಫೇಲ್ ಆದ್ರೆ ಯಾರು ಹೊಣೆ ಎಂಬುದು ತಿಳಿಯದಾಗಿದೆ ಅಂತ ಕರ್ನಾಟಕ ರಾಜ್ಯ ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಣ್ಣ ನಾಯ್ಕರ್ ಅವರ ಆರೋಪವಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Hussain Basha, RK22 news Kannada, Raichur.
ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ವಂಚನೆ ಅಂತ ಹೇಳಕತ್ತೀನಿ ನೀವು.
ವಂಚಿಂದಾಗ ಹೆಂಗಾಗ್ತದ?
ಏನಿದು ಸಣ್ಣ ಬುಕ್ ಯಾಕೆ ಮಾಡಿದ್ ನೀವು ಈಗಿದು?
ಯಾವ್ದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ ಏನ್ ತಗೊಂಡು ಹೋಗ್ಯಾರ ಅಂಬದ್ ಬಿಲ್ ಹಾಕ್ಬೇಕಲ್ಲ.
ಈಗ ನಿನ್ನ ಅಂಗಡಿ ಐತಿಲ್ಲ, ನಿಮ್ದು ಏನೈತೆ ಅಂಗಡಿ?
ಅದೇ GST bill ಕೊಡ ನೀನು ಉತ್ತರ ಕೊಡೋ ನೀನು.
GST bill ಹಾಕ್ತೀವಿ.
ಅಲ್ಲ ರೀ, ನಿಮ್ಮದು
GST bill ಕೊಡು ಮತ್ತೆ.
ನಾವು GST bill ಹಾಕ್ತೀವಿ.
ಅಂಗಡಿ ಹೆಸರು ಏನೈತೆ? ಅಂಗಡಿ ಹೆಸರು ಏನೈತೆ ನಿಮ್ಮದು? ನಿಮ್ಮನ್ನೇ ಕೇಳಕತ್ತಿರೋದು.
ನಮ್ದು ಅಂಗಡಿ ಹೆಸರು ಐತಲ್ಲ ಅಲ್ಲಿ ಹೊರಗ.
ನಿನ್ಗೆ ಗೊತ್ತೈತಿಲ್ಲ?
ಮತ್ತೆ ಏನಂತ ಕೇಳ್ತಾರೆ? ನೋಡಕ್ ಹಚ್ಚಿರಲ್ಲ ಅದ್ರಾಗ.
ನಿನ್ಗೆ ಗೊತ್ತೈತಿಲ್ಲ ಹೇಳೋದು? ಅಂಗಡಿ ಹೆಸರು ಗೊತ್ತೈತಿ, ಏನೈತೆ?
ಆಯ್ತು, ಗೊತ್ತೈತೆ, ಅದಕ್ಕೆ ಗೊತ್ತಿಲ್ಲ. ನಮ್ಮ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್.
ಮತ್ತೆ ಅದ್ರ ಮೇಲೆ ಒಂದು ಬಿಲ್ ಬುಕ್ ಇರ್ಬೇಕಿಲ್ಲ ಅಂಗಡಿ ಹೆಸರ ಮೇಲೆ?
ಯಾವುದು? ಬಿಲ್ ಬುಕ್ ಯಾವ್ದಕ್ಕೆ ರೀ? GST ಬಿಲ್ಲೇ ಬರ್ತದ ಸಿಸ್ಟಮ್ದಲ್ಲಿ ನಮ್ದು.
ಸಿಸ್ಟಮ್ದಲ್ಲಿ ಬರ್ತದ್ರಿ, ಸಿಸ್ಟಮ್ದಲ್ಲಿ ತೆಕ್ಕೊಂಬಂದೀವಿ, ಅದನ್ನ ವಿಚಾರ ಹೇಳ್ಬೇಡ.
ಕೊಡಪ್ಪ, ಅದನ್ನ ಕೊಡು ಮತ್ತೆ.
ನೀ ರೈತರು ಕೊಡ್ತಕ್ಕಂಥ ಬಿಲ್ ಬುಕ್ ಎಲ್ಲೈತೆ?
ಐದವ.
ಎಲ್ಲೈತೆ?
ಬಿಲ್ ಬುಕ್, ರೈತರು ಬಿಲ್ ಬುಕ್ GST ಬಿಲ್ಲೇ ಒತ್ತಟ್ಲದ ಹೊಸ ಡೈರೆಕ್ಟ್ ಬಿಲ್ಲೇ ಬಂದ್ಬಿಡ್ತದ. ಬಿಲ್ ಬುಕ್ ಮಾಡಾಗಿಲ್ಲ ನಾವು. ಸಪ್ರೇಟ್ ಬಿಲ್ ಬುಕ್ ಮಾಡಿ ಬಿಲ್ ಏನು ಕೊಡಾಗಿಲ್ಲ ನಾವು. ಡೈರೆಕ್ಟ್ GST ಬಿಲ್ಲೇ ಕೊಡ್ತೀವಿ.
ಎಲ್ಲಿ ಕೊಡು, ಎಲ್ಲಿ ಕೊಡ್ತೀನಿ?
ಯಾರಿಗೆ ಕೊಡ್ತೀರಿ?
ಬರ್ತದ.
ಯಾವಾಗ?
ಮತ್ತೆ ಕೊಡು, ಇವತ್ತು ಕೊಟ್ಟು ಕೊಡು, ನಾಳೆ ಕೊಟ್ಟು ಕೊಡು, ನಿನ್ನೆ ಮೊನ್ನೆ ಕೊಟ್ಟು ಕೊಡು.
ಇವತ್ತು ನಾವ್ ಹೇಳೋದು ಅರ್ಥ ಆಗವಲ್ಲ ನಿಮ್ಗೆ. ನಮ್ಮ ಅಕೌಂಟೆಂಟ್ ಬಂದು ಹಾಕ್ತಾನ ಅಂತ ಹೇಳ್ತಾ ಇಲ್ಲ.
ಏಯ್, ನಮ್ಗೆ ಅರ್ಥ ಆಗೋದು ಅಂತ ಅನ್ಬೇಡ. ನಮ್ಗೆಲ್ಲ ಅರ್ಥ ಆಗ್ತದ. ನಿನ್ಗೆ ಅರ್ಥ ಆಗೋದು ನಾವ್ ಹೇಳೋದು.
ಆಯ್ತು ಆಯ್ತು.
ನಮ್ಗೆ ಅರ್ಥ ಆಗೋದಂತ.
ನಮಸ್ಕಾರ, ನನ್ನ ಹೆಸರು ಅಂಬಣ್ಣ ನಾಯಕ್ ಅಂತ, ಕರ್ನಾಟಕ ರಾಜ್ಯ ಬೇಡರ ಸಮಿತಿಯ ರಾಜ್ಯಾಧ್ಯಕ್ಷರು. ಮೊನ್ನೆ ದಿನ ಕೃಷಿ ಅಧಿಕಾರಿಗಳು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಆಲಾಪುರ ಹೋಬಳಿಯ ಮಲದಗುಡ್ಡ ಕ್ಯಾಂಪಿನಲ್ಲಿ ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್ ಅಂತ ಅಂಗಡಿಗೆ ಪರವಾನಗಿ ತಗೊಂಡು ಬಿ ವಾಸು ಅನ್ನುವಂಥವರು ರೈತರಿಗೆ GST bill ಕೊಡದೇನೆ ಮತ್ತು ನಕಲಿ ಗೊಬ್ಬರವನ್ನು ತಂದು ರೈತರಿಗೆಲ್ಲ ಹಂಚಿದ್ದಾರೆ ಅಂತೇಳಿ ಮೊನ್ನೆ ಕೃಷಿ ಅಧಿಕಾರಿಗಳು ರೇಡ್ ಮಾಡಿದರು. ಸುಮಾರು ಒಂದು 10-15 ದಿನಗಳಿಂದ ರೇಡ್ ಮಾಡಿದರು. ಅದು ಮಾಡಿ ಏನು ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ನಾವು ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಅಂಗಡಿಗೆ ಹೋಗಿ ವಿಸಿಟ್ ಮಾಡಿದಾಗ ಬಿ ವಾಸು ಅನ್ನುವಂಥವರು GST bill ಹಾಕದೇನೆ ರೈತರಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ಈ ರೀತಿ ದಂಧೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು 30 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಿಂದ ವಲಸೆ ಬಂದಂಥ ಒಬ್ಬ ಬಿ ಎಸ್ ವಾಸು ಅನ್ನುವಂಥ ವ್ಯಕ್ತಿ ಇಲ್ಲಿರ್ತಕ್ಕಂಥ ಅಮಾಯಕರನ್ನ ನೋಡಿ ತಾನು ಒಂದು ಆಗ್ರೋ ಅಂಗಡಿಗೆ ಲೈಸೆನ್ಸ್ ತಂದು ಈ ಥರ ಒಂದು ನಕಲಿ ಗೊಬ್ಬರ ಸಪ್ಲೈ ಮಾಡಿ ಅವ ಪ್ರತಿ ವರ್ಷ ರೈತರಿಗೆ ಮೋಸ ಮಾಡಿ ಪ್ರತಿ ವರ್ಷವೂ 10-10 ಎಕರೆ ಹೊಲ ತಗೊಂತಾನಂತ ನ್ಯೂಸ್ ಬಂದಿದೆ ಮತ್ತು ಅಕ್ರಮ ಆಸ್ತಿನೂ ಭಾಳ ಮಾಡಿದ್ದಾನೆ. ಈ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ದಾಳಿ ಮಾಡಿ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಮತ್ತು ಈ ವಿಷಯದಲ್ಲಿ ಈ ಕೃಷಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರ್ಬೋದು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದೇನೆ.
ಅಲ್ಲ ಸರ್, ಈ ಕೃಷಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್? ಅಂದರೆ ಯಾಕಂದರೆ ಸರ್ಕಾರದ ನಿಯಮದ ಪ್ರಕಾರವಾಗಿ, GST ಪ್ರಕಾರವಾಗಿ ಕೇಂದ್ರ ಸರ್ಕಾರನೇ ಒಂದು ರೀತಿಯಲ್ಲಿ ನಿಯಮ ಮತ್ತು ಕಾನೂನು ಜಾರಿ ಮಾಡಿದೆ. GST ಯಾಕೆ ಬಿಲ್ ಕೊಡ್ತಾ ಇಲ್ಲ ರೈತರಿಗೆ? ಪ್ರತಿಯೊಂದು ವಸ್ತು ತೊಗೊಂಡ್ರೆ GST bill ಕೊಡಬೇಕು.
GST bill ಕೊಡ್ತಾ ಇಲ್ಲ, ಯಾಕಂದರೆ ಅಧಿಕಾರಿಗಳು ಬರೀ ಆಫೀಸ್ನಲ್ಲಿ ಒಂದು AC ರೂಮ್ನಲ್ಲಿ ಕುಂತು ಅಧಿಕಾರ ನಡೆಸ್ತಾ ಇದ್ದಾರೆ.
ಯಾರು ಸರ್, ಯಾವ ಅಧಿಕಾರಿಗಳವರು?
ಯಾವ ವ್ಯಾಪ್ತಿಗೆ ಬರ್ತಕ್ಕಂಥ ಆಲಾಪುರ ಹೋಬಳಿಯಲ್ಲಿ ಸಹಾಯಕರಾಗಿರ್ತಕ್ಕಂಥ ಮಾರುತಿ ಅವರಾಗಿರ್ಬೋದು ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು. ಸುಮಾರು ಒಂದು ನಕಲಿ ಅಂಗಡಿ ನಡೀತಾ ಇದೆ ಅಂತೇಳಿ ಒಂದು ವಾರ ಆಯಿತು. ನಾವು ಶರಣಮ್ಮ ಅವರಿಗೆ, ಜಂಟಿ ನಿರ್ದೇಶಕರಿಗೆ, ಕೃಷಿ ನಿರ್ದೇಶಕರಿಗೆ ಮನವಿ ಒಂದು ಅರ್ಜಿಯನ್ನು, ಕಂಪ್ಲೇಂಟನ್ನು ಕೊಟ್ಟು ಬಂದ್ರೂ ಇನ್ನೂ ಇದುವರೆಗಾಗಿ ರೇಡ್ ಮಾಡಿಲ್ಲ. ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ಯಾವುದೋ ಚುನಾವಣೆ ನಡೆದಿದೆ, ನಮ್ಮ ಬೈಕು, ನಮ್ಮ ಗಾಡಿಗಳು, ನಮ್ಮ ವೆಹಿಕಲ್ಸ್ಗಳೆಲ್ಲ DC ಆಫೀಸಿಗೆ ತೊಗೊಂಡಿದ್ದಾರೆ ಅಂತೇಳಿ ಒಂದು ಉತ್ತರ ಕೊಡ್ತಾ ಇದ್ದಾರೆ ನಮಗೆ. ಈ ಥರ ಆದರೆ ರೈತರ ಪರಿಸ್ಥಿತಿ ಏನು ಅಂತ ನಮ್ಮ ಅಭಿಪ್ರಾಯ.